Ladies and gentleman, ಅದೇ ಹೆಸರು ಸೌಜನ್ಯ, ಅದೇ ವಯಸ್ಸು ಹದಿನೇಳು, ಅದೇ ರೀತಿಯ ಅತ್ಯಾಚಾರ, ಅದೇ ರೀತಿಯ ಬರ್ಬರ ಕೊಲೆ. ಹದಿಮೂರು ವರ್ಷಗಳ ನಂತರ ಮತ್ತದೇ ಸೌಜನ್ಯ ಅನ್ನೋ ಬಾಲಕಿಯನ್ನ ವಿಕೃತ ಕ್ರೂರಿ ಕಾಮುಕರು ಅತ್ಯಾಚಾರವನ್ನ ಮಾಡಿ ಕೊಲೆ ಮಾಡಿದ್ದಾರೆ. ಒಂದೇ ವ್ಯತ್ಯಾಸ ಅಂದ್ರೆ ಈ ಘಟನೆ ನಡೆದದ್ದು ಧರ್ಮಸ್ಥಳದಲ್ಲಿ ಅಲ್ಲ. ಹಾಗಾದ್ರೆ ಈ ಸೌಜನ್ಯ ಯಾರು? ಈ ದುರ್ಘಟನೆ ನಡೆದದ್ದು ಎಲ್ಲಿ? ಇಲ್ಲಾದ್ರೂ ನ್ಯಾಯ ಸಿಗುತ್ತಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ಇದು ಈ ಕ್ಷಣದ ಸುದ್ದಿ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. ಮತ್ತೊಬ್ಬ ಸೌಜನ್ಯ ಅನ್ನೋ ಬಾಲಕಿಯ ಅತ್ಯಾಚಾರ ಹಾಗೂ ಕೊಲೆ. ಧರ್ಮಸ್ಥಳ ಸೌಜನ್ಯಳ ರೀತಿಯಲ್ಲೇ ಅಪಹರಿಸಿ ಅತ್ಯಾಚಾರ ಮಾಡಿ ಕೊಲೆ. ಹದಿನೇಳು ವರ್ಷದ ಅಪ್ರಾಪ್ತ ಬಾಲಕಿಯ ಅತ್ಯಾಚಾರ ಹಾಗೂ ಕೊಲೆ. ಹದಿಮೂರು ವರ್ಷಗಳ ಹಿಂದೆ ನಡೆದ ಸೌಜನ್ಯ ಪ್ರಕರಣ ಮರುಕಳಿಕೆ. ಬಡ ಕುಟುಂಬದ ಸೌಜನ್ಯ ಪ್ರಕರಣದಲ್ಲಿ ಪೊಲೀಸರ ನಿರ್ಲಕ್ಷ್ಯ. ಧರ್ಮಸ್ಥಳದ ಸೌಜನ್ಯ ರೀತಿ ಹತ್ಯೆಯಾದ ಈ ಸೌಜನ್ಯ ಯಾರು?
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಪ್ರಾಪ್ತ ಬಾಲಕಿ ಸೌಜನ್ಯ ಹಡಪದ ಕೊಲೆ ಮಾಡಿದ ಆರೋಪಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು.
ಧರ್ಮಸ್ಥಳದಲ್ಲಿ ನಡೆದ ಹಾಗೆ ಇಲ್ಲಿಯೂ ಕೂಡ ಸೌಜನ್ಯ ಅನ್ನೋ ಹದಿನೇಳು ವರ್ಷದ ಹುಡುಗಿ ಇದ್ದಕ್ಕಿದ್ದ ಹಾಗೆ ಕಾಣೆಯಾಗ್ತಾಳೆ. ಇಲ್ಲಿಯೂ ಹೆತ್ತವರು ದೂರು ಕೊಡೋದಕ್ಕೆ ಹೋದಾಗ ಕಡೆಗಣಿಸಿದ್ದಾರೆ. ನಂತರ ಅದೇ ರೀತಿ ಈ ಸೌಜನ್ಯ ಸಿಕ್ಕಿದ್ದು ಕೂಡ ಶವವಾಗಿ. ಯಾರು ಕಾಮುಕರು ಸೌಜನ್ಯ ಹಡಪದ ಅನ್ನೋ ಬಾಲಕಿಯನ್ನ ಅಪಹರಿಸಿ ಕ್ರೂರವಾಗಿ ಹತ್ಯೆ ಮಾಡಿ ಶವವನ್ನ ಕಾಲುವೆಯಲ್ಲಿ ಬಿಸಾಕಿ ಹೋಗಿದ್ರು. ಅಂದ ಹಾಗೆ ಈ ಘಟನೆ ನಡೆದದ್ದು ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೋಡೇಕಲ್ ಗ್ರಾಮದಲ್ಲಿ.
ಹತ್ತು ನಿಮಿಷನ್ಯಾಗ ಲೊಕೇಶನ್ ಆಗಿ ಹಿಡ್ಕೊಂಡು ತೊಗೊಂಬರ್ತೀರಿ. ಹತ್ತೇ ನಿಮಿಷನ್ಯಾಗ ಖಾಲಿ. ಯಾರು ರಾಜಕಾರಣಿಗಳು ಮನ್ಯಾಗ ಅವ್ರ ಅಕ್ಕ ತಂಗಿಯರು ಮಗಳು ಕಂಡ್ರು ಹೋದ್ರ ಹತ್ತು ನಿಮಿಷ ಲೊಕೇಶನ್ ಹಾಕ್ತಿರ್ತೀರಿ. ಅಷ್ಟು ಶಕ್ತಿ ನೀವು ಪೊಲೀಸ್ ಪೊಲೀಸ್ ಇಲಾಖೆ ಇರೋದ. ಆದ್ರೆ ಕೇಸ್ ಯಾಕೆ ತೊಗೊಂಡಿಲ್ಲ? ಅವತ್ತಿನ ದಿವಸ ಕೇಸ್ ತೊಗೊಂಡ್ರು ನಮ್ಮ ತಂಗಿ ಉಳಿತು. ಮಿಸ್ಸಿಂಗ್ ಕೇಸು ಮಿಸ್ಸಿಂಗ್ ತೊಗೊಂಡು ಲೊಕೇಶನ್ ಹಾಕಿದ್ರೆ ಮೂರು ದಿವಸ ಹೊತ್ತ ಹಾಕ್ತಿಲ್ಲ. ಮಾರನೇ ದಿವಸ ಹೋಗಿ ಅವ್ರ ಆರೋಪಿಗಳಿಗೆ ಮತ್ತು ಆ ಹುಡುಗಿಗೆ ನೀವು ಕ ಹಿಡ್ಕೊಂಡು ತಂದು ಕಿಸ ಅವ್ರ ಮನೆಗೆ ಅವ್ರ ತಾಯಿ ತಂದೆ ಒಪ್ಪಿಸ್ಬೋದಾಗಿತ್ತು. ಅದು ಸಂಪೂರ್ಣ ಜವಾಬ್ದಾರಿ. ಇವತ್ತಿನ ದಿವಸ ನಿಮ್ಮ ನಿರ್ಲಕ್ಷ್ಯ ಕಾರಣಕ್ಕಾಗಿ ಸೌಜನ್ಯ ಹಡಪಾದ ಕೊಲೆ ಆಯಿತು, ಹತ್ಯೆ ಆಯ್ತು ಅಂತ ಹೇಳಕ್ ಬರ್ತೀನಿ. ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಪೂರ ಸಂಪೂರ್ಣ ಜವಾಬ್ದಾರಿ ಅಲ್ಲ. ಆ ಕೊಡೇಕಲ್ ಕೊಡೇಕಲ್ ಪಿ ಎಸ್ ಐ ಮತ್ತು ಅಲ್ಲಿ ಸಿಬ್ಬಂದಿ ವರ್ಗದವರು ಕೂಡಲೇ ಸಸ್ಪೆಂಡ್ ಮಾಡಬೇಕು ಅವರಿಗೆ. ಎಸ್ ಪಿ ಸಾಹೇಬರು ಯಾದಗಿರಿ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ.
ಇನ್ನು ಅಪ್ರಾಪ್ತ ವಯಸ್ಸಿನ ಬಾಲಕಿಗೆ ಚಿತ್ರ ಹಿಂಸೆ ಕೊಟ್ಟು ಅತ್ಯಾಚಾರ ಎಸಗಿದ ನಂತರ ಆಕೆಯನ್ನ ಕಾಮುಕರು ಕೊಲೆ ಮಾಡಿದ್ದಾರೆ. ನಂತರ ಆಕೆಯ ಶವವನ್ನ ಗೋಗಿ ಸಮೀಪ ತಂದು ಕಾಲುವೆಗೆ ಎಸೆದು ಹೋಗಿದ್ದಾರೆ. ಮನೆಗೆ ಹಿರಿಯ ಮಗಳಾಗಿದ್ದ ಸೌಜನ್ಯಳ ತಂದೆ ಕ್ಷೌರಿಕ ವೃತ್ತಿಯನ್ನ ಮಾಡಿಕೊಂಡಿದ್ದಾರೆ. ಬಡತನ ಇದ್ರು ಮಗಳನ್ನ ಚೆನ್ನಾಗಿ ಓದಿಸ್ತಾ ಇದ್ರು. ಮಗಳನ್ನ ಓದಿಸಿ ಸರ್ಕಾರಿ ನೌಕರಿ ಕೊಡಿಸ್ಬೇಕು ಅನ್ನೋ ಆಸೆಯನ್ನ ಇಟ್ಕೊಂಡಿದ್ದಂತಹ ತಂದೆ ತಾಯಿ ಈಗ ಮಗಳ ಸಾವಿನ ದುಃಖದಲ್ಲಿ ಮುಳುಗಿ ಹೋಗಿದ್ದಾರೆ. ಸ್ಥಳೀಯರು ಹಾಗೂ ಸಮುದಾಯದವರು ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗಲೇಬೇಕು ಅಂತ ಧ್ವನಿ ಎತ್ತಿದ್ದಾರೆ. ಯಾದಗಿರಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಹಡಪದ ಅಪ್ಪಣ್ಣ ಸಮಾಜದ ವತಿಯಿಂದ ಬೃಹತ್ ಹೋರಾಟವನ್ನ ನಡೆಸಿ ನ್ಯಾಯಕ್ಕಾಗಿ ಆಗ್ರಹವನ್ನ ಮಾಡ್ತಾ ಇದ್ದಾರೆ.
ನಮ್ಮ ಎಲ್ಲ ಸಮಾಜದ ಜನರಿಗೆ ನೋವುಂಟಾಗಿದ್ದು, ಅದಕ್ಕೋಸ್ಕರ ನಾವು ಮನನೊಂದು ಅಲ್ಲಿ ನಮ್ಮ ಕೊಡೆಕಲ್ಲು ಸ್ಟೇಷನ್ದಲ್ಲಿ ಸರಿಯಾಗಿ ನಮಗೆ ಸ್ಪಂದಿಸದೇ ಇರೋದ ಕಾರಣ ಅದಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡಬೇಕಾಯಿತು. ಕೊಲೆಯಾಗಿ ತಿರುಗಿ ಐದು ದಿವಸ ಆದರೂ ಇನ್ನೂವರೆಗೂ ಎಫ್ ಎಸ್ ಎಲ್ ರಿಪೋರ್ಟ್ ಬರಲಿ, ಇದು ಬರಲಿ, ಆ ನಂತರ ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಲಿ ಅನ್ನೋ ಒಂದು ದ್ವಂದ್ವ ದ್ವಂದ್ವವಾದಂಥ ಹೇಳಿಕೆ ನೀಡುವುದರಿಂದ ಮೇಲಿನಿಂದ ಬಂದ ಮೇಲಿನ ಮೇಲಾಧಿಕಾರಿಗಳು ಹಾಗೂ ಸ್ಟೇಷನ್ ಅಧಿಕಾರಿಗಳು ದ್ವಂದ್ವವಾದಂಥ ಹೇಳಿಕೆಗಳನ್ನು ನೀಡೋದಕ್ಕೂ ನೀಡುವುದರಿಂದ ನಮ್ಮ ಸಮಾಜದ ಮುಖಂಡರು ರೊಚ್ಚಿಗೆದ್ದು ಈಗ ಇದು ಇಷ್ಟೇ ಬಿಟ್ಟರೆ ನಮಗೆ ನ್ಯಾಯ ದೊರಕೋದಿಲ್ಲ ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ನಿನ್ನೆ ಹೋಗಿ ಸರ್ಕಲ್ ಸಾಹೇಬರಿಗೆ ಭೇಟಿ ಆದ ನಂತರ, ಇಲ್ಲ ಎಸ್ ಪಿ ಸಾಹೇಬರು ಮಾತಾಡಿದ ನಂತರ, ಏ ಇಲ್ಲ ಈ ಹುಡುಗಿದು ಈ ಥರ ಅಂದ್ಗಳೇ ನಮ್ಗೆ ಮನಸ್ಸಿಗೆ ನೋವಾಗಿ ಅದಕ್ಕೋಸ್ಕರ ನಾವು ಈ ಪ್ರತಿಭಟನೆ ಹಮ್ಮಿಕೊಳ್ಳಬೇಕಾಯಿತು.
ಮಗಳು ಕಾಣಿಸ್ತಾ ಇಲ್ಲ ಅಂತ ಪೋಷಕರು ಠಾಣೆಗೆ ಹೋಗಿ ದೂರು ಕೊಟ್ಟರು ಪ್ರಕರಣವನ್ನ ದಾಖಲಿಸಿಕೊಳ್ಳುವಲ್ಲಿ ತಡ ಮಾಡಿದ್ದಾರೆ ಪೊಲೀಸರು. ತಕ್ಷಣವೇ ಪ್ರಕರಣ ದಾಖಲಿಸಿಕೊಂಡು ಬಾಲಕಿಯನ್ನ ಪತ್ತೆ ಮಾಡಿದ್ರೆ ಸಾವಿನಿಂದ ಬಾಲಕಿಯನ್ನ ಉಳಿಸಬಹುದಿತ್ತು. ಹಾಗಾಗಿ ನಿರ್ಲಕ್ಷ್ಯ ತೋರಿದ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಅಂತ ಹೇಳಿ ಹೋರಾಟಗಾರರು ಆಗ್ರಹ ಪಡಿಸಿದ್ದಾರೆ. ಈ ಅತ್ಯಾಚಾರ ಹಾಗೂ ಕೊಲೆಯ ಹಿಂದೆ ಪ್ರಭಾವಿಗಳ ಮಕ್ಕಳು ಇದ್ದಾರಾ ಅನ್ನುವಂತಹ ಸಂಶಯವೂ ಇದೆ. ಕನಿಷ್ಠ ಈ ಸೌಜನ್ಯಳಿಗಾದ್ರೂ ನ್ಯಾಯ ಸಿಗುತ್ತಾ ಕಾದು ನೋಡ್ಬೇಕಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.